ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ದ್ರಾಕ್ಷಿ ಗಿಡಗಳು ನೋಡಲು ದುರ್ಬಲವಾಗಿ ಕಾಣುತ್ತಿದೆಯೇ? ನಿಜವಾದ ಸಮಸ್ಯೆ ನಿಮ್ಮ ಮಣ್ಣಿನಲ್ಲಿದೆ. ನಿಮ್ಮ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳು ಮತ್ತು ಎರೆಹುಳುಗಳು ಇಲ್ಲದಿದ್ದರೆ ನಿಮ್ಮ ದ್ರಾಕ್ಷಿ ಗಿಡಗಳು ತೊಂದರೆಯಲ್ಲಿರುತ್ತದೆ. ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಲಾಕ್ ಆಗಿರುವ ಪೋಷಕಾಂಶಗಳನ್ನು ಲಭ್ಯ ರೂಪಕ್ಕೆ ಪರಿವರ್ತನೆ ಮಾಡುತ್ತವೆ, ಬೇರುಗಳನ್ನು ರೋಗಗಳಿಂದ ರಕ್ಷಿಸುತ್ತವೆ ಮತ್ತು ನಿಮ್ಮ ಮಣ್ಣನ್ನು ಫಲವತ್ತಾಗಿ ಇಡುತ್ತವೆ. ಎರೆಹುಳುಗಳು ಮಣ್ಣನ್ನು ಸಡಿಲಗೊಳಿಸುತ್ತವೆ, ನೀರು ಬಸಿದು ಹೋಗಲು ಸಹಾಯ ಮಾಡುತ್ತವೆ ಮತ್ತು ಬೇರಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತವೆ. ಆದರೆ ಅವುಗಳಿಲ್ಲದೆ ನಿಮ್ಮ ಮಣ್ಣು ನಿರ್ಜೀವ ಮತ್ತು ಗಟ್ಟಿಯಾಗುತ್ತದೆ. ನಿಮ್ಮ ಬೇರುಗಳು ಕುಗ್ಗುತ್ತವೆ ಮತ್ತು ಪೋಷಕಾಂಶಗಳು ಲಾಕ್ ಆಗಿಯೇ ಉಳಿಯುತ್ತವೆ. ಮಣ್ಣಿನ ಜೀವ ಕಣ್ಮರೆಯಾದಾಗ ನೀವು ಬೇರು ಕೊಳೆತ ಮತ್ತು ಡೌನಿ ಮೈಲ್ಡ್ಯೂಗಳನ್ನು ನೋಡುತ್ತೀರಿ. ಮೀಲಿ ಬಗ್ಗಳು ಮತ್ತು ನೆಮೆಟೋಡ್ಗಳಂತಹ ಕೀಟಗಳು ದುರ್ಬಲ ಬಳ್ಳಿಗಳನ್ನು ಆಕ್ರಮಿಸುತ್ತವೆ. ನಿಮ್ಮ ಇಳುವರಿ ಕುಸಿಯುತ್ತದೆ, ಗುಣಮಟ್ಟ ಕುಸಿಯುತ್ತದೆ. ಸೂಕ್ಷ್ಮಾಣುಜೀವಿಗಳು ಮತ್ತು ಬಿಳಿ ಬೇರುಗಳಿಲ್ಲದೆ ಸಸ್ಯವು ರೋಗಗಳ ವಿರುದ್ಧ ಹೋರಾಡಲು ಅಥವಾ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಾಧ್ಯವಿಲ್ಲ. ಇದರಿಂದ ದ್ರಾಕ್ಷಿ ಬಳ್ಳಿಗಳಲ್ಲಿ ಕಳಪೆ ಗೊಂಚಲು ರಚನೆ ಮತ್ತು ಹುಳಿ ಹಣ್ಣುಗಳಿಗೆ ಕಾರಣವಾಗುತ್ತದೆ. ನಿಮ್ಮ ಮಣ್ಣಿನ ರಕ್ಷಣೆಗೆ ನಮ್ಮಲ್ಲಿದೆ ನೈಸರ್ಗಿಕ ಪರಿಹಾರ, ಅದುವೇ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇದು ಮಣ್ಣಿನ ಜೀವವನ್ನು ಪುನರುಜ್ಜೀವನಗೊಳಿಸುವ, ಸೂಕ್ಷ್ಮಾಣುಜೀವಿಯ ಸಮತೋಲನವನ್ನು ಪುನಃಸ್ಥಾಪಿಸುವ ಮತ್ತು ನೈಸರ್ಗಿಕವಾಗಿ ಎರೆಹುಳುಗಳನ್ನು ಮರಳಿ ತರುವ ಸಂಪೂರ್ಣ ಜೈವಿಕ ಒಳಸುರಿ ಆಗಿದೆ. ಬಳಸಿದ ಕೆಲವೇ ದಿನಗಳಲ್ಲಿ ನೀವು ಬಿಳಿ ಬೇರುಗಳು, ಮೃದುವಾದ ಮಣ್ಣು ಮತ್ತು ಬಲವಾದ ಬಳ್ಳಿಗಳನ್ನು ನೋಡುತ್ತೀರಿ. ಇದು ಫಾಸ್ಫರಸ್, ಕ್ಯಾಲ್ಸಿಯಂ ಮತ್ತು ಲಘು ಪೋಷಕಾಂಶಗಳನ್ನು ಸಹ ಲಭ್ಯ ರೂಪಕ್ಕೆ ಪರಿವರ್ತನೆ ಮಾಡುತ್ತದೆ. ನಿಮ್ಮ ಮಣ್ಣಿನ ಜೀವವನ್ನು ನಿರ್ಲಕ್ಷಿಸಬೇಡಿ. ಸೂಕ್ಷ್ಮಾಣು ಜೀವಿಗಳಿಲ್ಲ ಮತ್ತು ಎರೆಹುಳುಗಳಿಲ್ಲ ಎಂದರೆ ಲಾಭವಿಲ್ಲ. ಮೈಕ್ರೋಬಿ dr soil ಜೈವಿಕ ಒಳಸುರಿಗಳೊಂದಿಗೆ ನಿಮ್ಮ ಮಣ್ಣಿಗೆ ಮತ್ತೆ ಜೀವ ತುಂಬಿ. ಇಂದೇ ನಮಗೆ ಕರೆ ಮಾಡಿ, ನಿಮ್ಮ ಮಣ್ಣನ್ನು ಪುನರುಜ್ಜೀವನಗೊಳಿಸಿ, ನಿಮ್ಮ ಬೇರುಗಳನ್ನು ರಕ್ಷಿಸಿ ಮತ್ತು ಹೆಚ್ಚಿನ ಇಳುವರಿ ಪಡೆಯಿರಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.